Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಕ್ಕರೆನಾಡು ಮಂಡ್ಯದಲ್ಲಿ ವಿಚಿತ್ರ ಘಟನೆಯೊಂದು ನಡೆದಿದೆ. ಕುಡಿತ ಬಿಟ್ಟ ಖುಷಿಗೆ ಊರಿನ ಜನರಿಗೆ ಕೋಳಿ ಹಂಚಿದ್ದಾನೆ ಬಸರಾಳು ಗ್ರಾಮದ ಕಿರಣ್. ಮಂಡ್ಯ ತಾಲೂಕಿನ ಬಸರಾಳು ಗ್ರಾಮ ಇದು. ಹುಟ್ಟು ಹಬ್ಬದ ದಿನ ಕುಡಿತ ಬಿಟ್ಟು ಸಂಭ್ರಮ ಪಟ್ಟಿದ್ದಾನೆ. ಮನೆ ಮನೆಗೆ ಕೋಳಿ ಹಂಚಿ ಇವನು ಸಂಭ್ರಮವನ್ನ ಪಟ್ಟಿದ್ದಾನೆ. ಸಕ್ಕರೆನಾಡು ಮಂಡ್ಯದಲ್ಲಿ ನಡೆದಿರುವಂತಹ ಒಂದು ವಿಚಿತ್ರ ಘಟನೆ ಇದು. ಕುಡಿತ ಬಿಟ್ಟ ಖುಷಿಗೆ ಊರಿನ ಜನರಿಗೆ ಕೋಳಿಯನ್ನ ಹಂಚಿದ್ದಾನೆ. ಈತನ ಹುಟ್ಟಿದ ಹಬ್ಬ ಇರುತ್ತೆ, ಹೀಗಾಗಿ ಹುಟ್ಟು ಹಬ್ಬದ ದಿನ ಈತ ಕಂಪ್ಲೀಟ್ ಆಗಿ ಡ್ರಿಂಕ್ಸ್ ಅನ್ನ ಬಿಡ್ತಾನೆ. ಈ ಹಿನ್ನೆಲೆಯಲ್ಲಿ ಊರೂರಿಗೆ ಮನೆ ಮನೆಗೂ ಹೋಗಿ ಕೋಳಿಯನ್ನ ನೀಡಿ ಸಂಭ್ರಮ ಪಟ್ಟಿದ್ದಾನೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಬಸರಾಳು ಗ್ರಾಮದ ಕಿರಣ್ ಎಂಬಾತನ ಖುಷಿಗೆ ದಲಿತ ಕಾಲೋನಿ ಮನೆಗಳಿಗೆ ಕೋಳಿಗಳನ್ನ ಹಂಚಿಕೆ ಮಾಡಿದ್ದಾನೆ. ಕುಡಿತ ಬಿಟ್ಟು ಊರಿಗೆ ಕೋಳಿ ಹಂಚಿಕೆ ಮಾಡಿ ಹುಟ್ಟು ಹಬ್ಬ ಆಚರಿಸಿಕೊಂಡಿದ್ದಾನೆ ಈ ಭೂಪ. ಇನ್ನು ಹುಟ್ಟಿದ ದಿನದ ಹಬ್ಬವನ್ನ ಮನೆ ಮನೆಗೆ ಕೋಳಿ ಹಂಚಿಕೆ ಮಾಡುವಂತಹ ಮೂಲಕ ಸಂಭ್ರಮಾಚರಣೆ ಮಾಡಿದ್ದಾನೆ.